ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಿಸಿದಂತೆ 2025-26ನೇ ಸಾಲಿನ ಯಾರೆಲ್ಲ 6ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಬರೆದಿರ್ತಿರಲ್ಲ, ಸೊ ವಸತಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಆಲ್ರೆಡಿ ಬಿಟ್ಟಿದ್ದಾರೆ. ಸೊ ಇವಾಗ ಎಲ್ಲರೂ ಭಾಳಷ್ಟು ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇರೋದು ಎರಡನೇ ಪಟ್ಟಿ ಯಾವಾಗ ಅಂತ ಕೇಳ್ತಾ ಇದ್ರು. ಸೊ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಗಮನಿಸಬಹುದು ನೀವು. ಇಲ್ಲಿ 6ನೇ ತರಗತಿ ಮೊದಲ ಸುತ್ತಿನ ಪ್ರವೇಶಕ್ಕೆ ಕೊನೆಯ ದಿನಾಂಕ ಏನು ಕೊಟ್ಟಿದ್ರು, 4/6/2025ರವರೆಗೆ ಏನು ಮಾಡಿದರು, ಕೊನೆಯ ದಿನಾಂಕವನ್ನು ಕೊಡ್ತಾ ಬಂದಿದ್ದರು. ಸೊ ಇಲ್ಲಿ ನೋಡ್ತಾ ಬರ್ಬೋದು ನೀವು, ಆದರ್ಶ ವಿದ್ಯಾಲಯದಲ್ಲಿ 6ನೇ ತರಗತಿ ಪ್ರವೇಶಕ್ಕಾಗಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸೊ 13 ಜೂನ್ 2025ರಂದು ಪ್ರಕಟಿಸಿದೆ. ಅಂದರೆ ಇವತ್ತಿನ ದಿನ ಏನು ಮಾಡಿದ್ದಾರೆ, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಸೊ ಇದನ್ನು ಯಾವ ರೀತಿ ಓಪನ್ ಮಾಡೋದು, ನೀವು ಚೆಕ್ ಮಾಡ್ಕೊಳ್ಳೋದು ಹೇಗೆ, ಸಂಪೂರ್ಣವಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ನೋಡ್ತಾ ಹೋಗ್ಬೇಕು ನೀವು ಇಲ್ಲಿ. ಸೊ ಫಸ್ಟ್ ಒಂದು ಏನು ಮಾಡಿ ನೀವು ಅಂದರೆ, ಸೊ ಕ್ರೋಮ್ ಅಥವಾ ಬ್ರೌಸರಲ್ಲಿ ಹೋಗ್ಬಿಟ್ಟು ಇಲ್ಲಿ ಕಾಣ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತಕ್ಕಂಥ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲ ನೀವು ಅಟ್ಲೀಸ್ಟ್ ನಂಬರ್ ಹಾಕಿದ್ರು ಕೂಡ ಇದು ಓಪನ್ ಆಗುತ್ತೆ. ಇಲ್ಲೇನು ಕಾಣ್ತಾ ಇದೆಯಲ್ಲ, ಸೊ ಲಿಂಕ್ ಓಪನ್ ಆಗುತ್ತೆ. ಸೊ ಇದನ್ನು ಹಾಕಿದ ಮೇಲೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಾಂದರೆ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ನೀವು ಕೂಡ ಇದನ್ನ ಏನು ಮಾಡ್ಬೋದು, ಓಪನ್ ಮಾಡ್ತಾ ಬರ್ಬೋದು. ಸೊ ಓಪನ್ ಆದ ತಕ್ಷಣ ಇಲ್ಲಿ ಏನು ಕಾಣುತ್ತೆ, ಇಲ್ಲಿ ಮುಖಪುಟ ಅಂತಿದೆ. ಸೊ ಮುಖಪುಟ ಅಂತ ಕಾಣಿಸುತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತಾ ಹೋಗುತ್ತೆ. ಈ ಥರ ಏನು ಮಾಡಿದರೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ನೀವು ಯಾವ ರೀತಿ ಓಪನ್ ಮಾಡ್ಬೇಕಪ್ಪ ಅಂದರೆ ಇಲ್ಲಿ, ಸೊ ಓಪನ್ ಮಾಡಬೇಕಾದ್ರೆ ಇಲ್ಲಿ ಭಾಳಷ್ಟು ಕಾಲಮ್ಸ್ ಇದಾವೆ. ನೀವೇನು ಮಾಡಿ, ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ. ಸೊ ಮೊದಲು 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ನೀವು ಇಲ್ಲಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡಿ ಇಲ್ಲಿ ಸೂಚನೆಗಳು, ಸೊ ಅದ್ರ ಜೊತೆಗೆ ಏನು ಬರ್ತದೆ ಇಲ್ಲಿ, ಪರೀಕ್ಷೆ ಅರ್ಜಿ ಸಲ್ಲಿಸಿ, ಅರ್ಜಿ ಸ್ವೀಕೃತಿ, ಪ್ರತಿಯೊಂದು ಏನು ಮಾಡಿದ್ರಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸೊ ನೀವು ಪ್ರತಿಯೊಂದು ಮಾಹಿತಿಯನ್ನು ಚೆಕ್ ಮಾಡ್ತಾ ಬರ್ಬೋದು. ಸೊ ನಿಮ್ಗೆ ಏನಾದರೂ ಕಟ್ಟಾಪ್ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ, ಸೊ ಈ ಕಟ್ಟಾಪು ಕೂಡ ನೀವೇನು ಮಾಡ್ಬೋದು, ಪರಿಶೀಲನೆ ಮಾಡ್ಬೋದು. ಸೊ ಅದೇ ರೀತಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಚೆಕ್ ಮಾಡಿಲ್ಲ ಅಂದರೆ, ಸೊ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಈ ರೀತಿ ಕೊಟ್ಟಿದ್ದಾರೆ. ಸೊ ನೀವು ಪ್ರೆಸೆಂಟ್ ನಿಮ್ಗೆ ಏನು ಬೇಕಪ್ಪ ಈಗ ಅಂದರೆ, ಸೊ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬೇಕು ನಿಮಗೆ. ಸೊ ಹೀಗಾಗಿ ನೀವು ಇಲ್ಲಿ ಕೊನೆಯಲ್ಲಿ ಎರಡನೇ ಸುತ್ತಿನ ಕಟ್ಟಾಪ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಆಗ್ತದೆ ನೋಡಿರಿ. ಈ ರೀತಿ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ, ನೀವೇನು ಮಾಡಿ ಡೌನ್ಲೋಡ್ ಮಾಡಿ ಈಸಿಯಾಗಿ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ಏನೆಲ್ಲ ಬರುತ್ತೆ ಮಾಹಿತಿ ಅಂತ ಒಂದೊಂದಾಗಿ ನೋಡೋದಾದರೆ, ಇಲ್ಲಿ ಏನೆಲ್ಲ ಮಾಹಿತಿ ಇರುತ್ತಪ್ಪ ಅಂದರೆ ನೋಡು, ಉದಾಹರಣೆಗೆ ಇಲ್ಲಿ ಬೆಳಗಾವಿ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ಇಲ್ಲಿ ಸ್ಕ್ರೋಲ್ ಮಾಡ್ತಾ ಹೋದರೆ ಒಟ್ಟು ಅದು 74 ಪೇಜ್ ಇದೆ. ಎಲ್ಲ ಜಿಲ್ಲೆಗಳ ಬಗ್ಗೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಕಟ್ಟಪ್ ಬಗ್ಗೆ ಕೊಟ್ಟಿದ್ದಾರೆ.
ಸೊ ಅದೇ ರೀತಿ ನೀವೇನು ನೋಡೋಕಪ್ಪ ಅಂದ್ರೆ ಇಲ್ಲಿ ಸೊ ಈ ಕಡೆ ಕಾಣ್ತಕ್ಕಂಥದ್ದು ಗ್ರೂಪ್, ಅಂದರೆ ಯಾವ ಕೆಟಗರಿ ಇದೆಯಲ್ಲ ಎಲ್ಲ ಕೆಟಗರಿ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅದರ್ಸು, ಅದೇ ರೀತಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು, ಕನ್ನಡ ಮಾಧ್ಯಮ, ಫೀಮೇಲ್ ಪ್ರತಿಯೊಂದನ್ನು ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಡೀಟೇಲಾಗಿ ನಿಮ್ಗೆ ಅದನ್ನು ಪ್ರೂಫ್ ಏನಾಗಲ್ಲ, ತೋರ್ಸೋಕ್ಕಾಗಲ್ಲ. ತೋರಿಸಿ ಈ ವಿಡಿಯೋ ಏನು ಮಾಡ್ತಾರೆ, ರಿಮೂವ್ ಮಾಡ್ತಾರೆ. ಆ ಉದ್ದೇಶಕ್ಕೆ ಏನು ಮಾಡಲ್ಲ, ಇಲ್ಲಿ ಡೀಟೇಲಾಗಿ ನಾವು ಎಕ್ಸ್ಪ್ಲೇನ್ ಮಾಡಲಿಕ್ಕಾಗಲ್ಲ. ಸೊ ನೀವು PDFನ್ನು ತೊಗೊಂಡ್ಬಿಟ್ಟು ಏನು ಮಾಡಿ ಡೀಟೇಲಾಗಿ ನೋಡ್ತಾ ಬನ್ನಿ. ಇಲ್ಲಾಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಟೆಲಿಗ್ರಾಮ್ ಲಿಂಕ್. ಆ ಟೆಲಿಗ್ರಾಮ್ ಮುಖಾಂತರ ನೀವೇನು ಮಾಡಿ ಸೊ ಈ PDFನ್ನು ಡೌನ್ಲೋಡ್ ಮಾಡಿಬಿಟ್ಟು ಓದ್ತಾ ಬರ್ಬೋದು ನೀವು ಇಲ್ಲಿ. ಸೊ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ ನಿಮಗೆ. ಈ ರೀತಿ ಏನು ಮಾಡ್ಬೋದು ನೀವು ಇಲ್ಲಿ ಓಪನ್ ಮಾಡಿಬಿಟ್ಟು ಪ್ರತಿಯೊಂದನ್ನು ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ರಲ್ಲ ಅವ್ರದ್ದು ಡೀಟೇಲಾಗಿ ನೋಡಿ ಅಡ್ಮಿಷನನ್ನು ಪಡಿತಾ ಬರ್ಬೋದು. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ರೆ ನೀವು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೋದಪ್ಪ ಅಂದ್ರೆ ಶಾಲೆಯ ಬಗ್ಗೆ ಮಾಹಿತಿ ಅಂತ ಇದೆಯಲ್ಲ, ಈ ಶಾಲೆ ಬಗ್ಗೆ ಮಾಹಿತಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೋದು ನೀವು ಇಲ್ಲಿ. ನಿಮಗೆ ಶಾಲೆ ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಸೊ ಇಲ್ಲಿ ಏನು ಮಾಡಬೇಕು, ಶಾಲೆ ನಂಬರ್ ಕಾಂಟ್ಯಾಕ್ಟ್ ಕೂಡ ಇರ್ತದೆ. ಶಾಲೆ ಮಾಹಿತಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಡೀಟೇಲಾಗಿ ಅದನ್ನು ಡೀಟೇಲಾಗಿ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಈ ರೀತಿ ಏನು ಮಾಡಿದ್ದಾರೆ ಇಲ್ಲಿ. ಸೊ ಇವತ್ತಿನ ದಿನ 6ನೇ ತರಗತಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ಅದೇ ರೀತಿಯಾಗಿ ನಿಮಗೆ ಪ್ರವೇಶ ಪಡಲಿಕ್ಕೆ ಕೊನೆಯ ದಿನಾಂಕ ಯಾವಾಗಪ್ಪ ಅಂದರೆ ಸೊ 26 ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದನ್ನು ಸರಿಯಾಗಿ ಓದ್ಬೋದು ನೀವು ಇಲ್ಲಿ. ಆದರ್ಶ ವಿದ್ಯಾಲಯದಲ್ಲಿ 6ನೇ ತರಗತಿ ಪ್ರವೇಶಕ್ಕಾಗಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ 13 ಜೂನ್ 2025ರಂದು ಪ್ರಕಟಿಸಲಾಗಿದೆ. ಪ್ರವೇಶಕ್ಕೆ ಕೊನೆಯ ದಿನಾಂಕ ಸೊ ಜೂನ್ 26 ಅಂತಕ್ಕಂಥದ್ದು ಕೊನೆಯ ದಿನಾಂಕ ಆಗಿರ್ತದೆ. ಅಷ್ಟರೊಳಗಾಗಿ ನೀವೇನು ಮಾಡಿ ಪ್ರವೇಶವನ್ನು ಪಡಿಬೋದು ಇಲ್ಲಿ. ಸೊ ಯಾವ ಜಿಲ್ಲೆಗೆ ಸೆಲೆಕ್ಷನ್ ಆಗಿರ್ತಾರಲ್ಲ ಆ ಸ್ಕೂಲಿಗೆ ಹೋಗ್ಬಿಟ್ಟು ನೀವೇನು ಮಾಡೋದು, ಪ್ರವೇಶವನ್ನು ಪಡಿತಾ ಬರ್ಬೋದು ಇಲ್ಲಿ. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.